Harish ಅವರೇ, ಕಳೆದ ಸಂಚಿಕೆಯಲ್ಲಿ ನಾವು ನಿಮ್ಮ ಪರಿಚಯದ ಜೊತೆಯಲ್ಲಿ ನೀವು ಸಿನಿಮಾ ರಂಗದಲ್ಲಿ ಹೇಗೆ ಬೆಳೆದು ಬಂದ್ರಿ ಅನ್ನೋದನ್ನು ಸಂಕ್ಷಿಪ್ತವಾಗಿ ಕೇಳಿದ್ವು.
ಹಾಂ
ನೀವು ಅದಕ್ಕೆ ಸಮರ್ಪಕವಾಗಿ ಉತ್ತರವನ್ನು ಕೊಟ್ಕೊಂಡು ಹೋಗಿದ್ದೀರಿ. ಈ ಲವಕುಶ ಚಿತ್ರದ ಅನುಭವದ ಜೊತೆಯಲ್ಲಿ ಆ ಸಂಚಿಕೆ ಕೊನೆಯಾಗಿತ್ತು.
ಹ್ಞೂ
ಆ ಲವಕುಶ ಚಿತ್ರ ನಿಂತು ಹೋಗೋದಕ್ಕೆ ಏನು ಕಾರಣ ಅಂತ ನಿಮಗೇನಾದರೂ ಗೊತ್ತಿದೆಯಾ?
ಲವಕುಶ ಚಿತ್ರ ನಿಂತು ಹೋಗೋದಕ್ಕೆ ಮುಖ್ಯ ಕಾರಣನೇ ಡಿಸ್ಟ್ರಿಬ್ಯೂಷನು.
ಡಿಸ್ಟ್ರಿಬ್ಯೂಷನ್.
ಹ್ಞೂ ಅದು ಕೃಷ್ಣ ಅವ್ರಿಗೆ ಕ ಪದ್ಮಾಲಯ ಸ್ಟುಡಿಯೋಸ್ ಪಿಕ್ಚರ್ಸ್ ಎಲ್ಲ ಕೆ ಸಿ ಎನ್ ಮೂವೀಸಿಂದಾನೇ ರಿಲೀಸ್ ಆಗ್ತಾ ಇದ್ದಿದ್ದು. ಹಿಂದಿ ಪಿಕ್ಚರ್ ಆಗ್ಬೋದು, ಕನ್ನಡ ಪಿಕ್ಚರ್ ಆಗ್ಬೋದು, ಯಾವುದೇ ಆದರೂ ಅವರು ಕೆ ಸಿ ಎನ್ ಮೂವೀಸಿಂದಾನೇ ರಿಲೀಸ್ ಮಾಡ್ತಾ ಇದ್ದಿದ್ದು.
ಹಾಂ ಹಾಂ ಹೌದು,
ಇವರು ಪಾರ್ವತಮ್ಮ Rajkumar ನಮ್ಮದು ಆಫೀಸ್ ಇರುವಾಗ ನಮ್ಮ ಆಫೀಸಲ್ಲಿ ರಿಲೀಸ್ ಮಾಡೋಣ, ಬೇರೆಯವ್ರಿಗೆ ಯಾಕೆ ಕೊಡಬೇಕು ಅನ್ನೋ ಇದು ಅವ್ರು ಇದು ಮಾಡಿದ್ದು ಅಷ್ಟೇ.
ವಜ್ರೇಶ್ವರಿ ಕಂಬೈನ್ಸಿಂದ
ಈ ಒಂದು ಇದರಲ್ಲಿ ಅದು ಪಿಕ್ಚರು ಹಾಗೆ ಸ್ಟೇಲ್ ಆಯ್ತು ಅಷ್ಟೇ.
ನಿಂತು ಹೋಯ್ತು ಅಲ್ಲಿಗೆ. ಹ್ಞೂ
ಡಿಸ್ಟ್ರಿಬ್ಯೂಷನ್ ನಮ್ಮಲ್ಲೇ ಆಗಬೇಕು ಅಂತ ಅವ್ರು ಮಾಡಿದ್ದಕ್ಕೆ ಅದು ಪಿಕ್ಚರ್ ಕ್ಯಾನ್ಸಲ್ ಆಯ್ತು ಅಷ್ಟೇ.
ಹ್ಞೂ
ಇಲ್ಲದೆ ಹೋಗಿದ್ರೆ ಅದು ಪಿಕ್ಚರ್ ಇಷ್ಟೊತ್ತಿಗೆ ರಿಲೀಸಾಗಿ ಹಳೇದಾಗ್ಬಿಟ್ಟಿರೋದು.
ಹೌದು, ಯಾಕೆಂದರೆ ನೀವು ಅಲ್ಲಿದ್ದವರು ಒಂದು ಬಸ್ನಲ್ಲಿ ಪಾಪ ಇಬ್ಬರೇ ಪತ್ರಕರ್ತರು ಬಂದರು, ಕರ್ಕೊಂಡು ಹೈದರಾಬಾದ್ಗೆ ಹೋಗಿ ಆ ಮುಹೂರ್ತನ ಮುಗಿಸಿ ಅಲ್ಲಿಂದ ಫೋಟೋಸ್ ಎಲ್ಲ ತಂದು ಇಲ್ಲಿ ಪತ್ರಿಕೆಗಳಿಗೆ ಕೊಟ್ಟು ಆ ಚಿತ್ರದ ವಿವರಗಳು ಜನಗಳನ್ನು ತಲುಪೋ ಹಾಗೆ ನೋಡ್ಕೊಂಡವ್ರು ನೀವು.
ಹೌದು. ಹ್ಞೂ ಹೌದು,
ನಿಮಗೆ ಸರಿಯಾಗಿ ಗೊತ್ತಿರುತ್ತೆ.
ಖಂಡಿತ.
ಚಿತ್ರರಂಗದಲ್ಲಿ ಎಷ್ಟೋ ರಹಸ್ಯಗಳು ಹುದುಗು ಹೋಗಿದೆ ಇತಿಹಾಸದಲ್ಲಿ.
ಹೌದು,
ಅದನ್ನೆಲ್ಲ ಹೊರಗಡೆ ತೆಗೆಯೋದಕ್ಕೋಸ್ಕರನೇ ನಾವು ಈ ರೀತಿ ಕಾರ್ಯಕ್ರಮಗಳನ್ನು ಮಾಡ್ತಾ ಇರೋದು.
ಖಂಡಿತ
ನಮ್ಮಲ್ಲಿ ಅನೇಕರು ಕೇಳ್ತಾ ಇದ್ರು, ಲವಕುಶ ಯಾಕೆ ನಿಂತೋಯ್ತು, ಲವಕುಶ ಯಾಕೆ ನಿಂತೋಯ್ತು, ದಯವಿಟ್ಟು ಸರಿಯಾದ ಕಾರಣ ತಿಳಿಸಿ ಅಂತ. ಇವತ್ತು ನಿಮ್ಮಿಂದಾಗಿ ಆ ಸರಿಯಾದ ಕಾರಣ ಒಂದು ತಿಳಿಸೋದಕ್ಕೆ ನಮಗೆ ಅವಕಾಶ ಆಯಿತು. ಈ ಕಲಿಯುಗ ಚಿತ್ರದಲ್ಲಿ ನೀವು ಕೆಲಸ ಮಾಡಿದ್ರಲ್ಲ, ಪಿ ಆರ್ ಒ ಕೆಲಸ ಅಂದರೆ ಅವತ್ತಿಗೆ ಏನೇನು ಕೆಲಸ ಇರ್ತಾ ಇತ್ತು?
ಹೌದು. ಪಿ ಆರ್ ಒ ಕೆಲಸ ಅಂತಂದರೆ ಆವತ್ತಿಗೆ ಹೇಳಬೇಕು ಅಂತಂದರೆ ಆವಾಗ ಪ್ರತಿಯೊಂದು ಪಿಕ್ಚರ್ದು ನ್ಯೂಸ್ ಮಾ ಮುಹೂರ್ತ, ಇವತ್ತು ಮುಹೂರ್ತ ಅಂತಂದರೆ ಬೆಳಗ್ಗೆ ಮುಹೂರ್ತ ಆದರೆ ಮಧ್ಯಾಹ್ನದೊಳಗೆ ನಾವು ಅದು ಎಸ್ಪೆಷಲಿ ಸೋಮವಾರ ಮುಹೂರ್ತ ಆಗಿಬಿಟ್ರೆ ಬೆಳಗ್ಗೆ ಹತ್ತು ಗಂಟೆಗೆ ಮುಹೂರ್ತ ಆದರೆ ಎರಡು ಗಂಟೆ ಅಷ್ಟೊತ್ತಿಗೆ ನಾವು ಫೋಟೋಸು ನ್ಯೂಸ್ ಮುಹೂರ್ತದ photo camera switch on clap photo collect ಮಾಡಿಕೊಂಡು ಎಲ್ಲ ಪ್ರೆಸ್ಗೂ ಸುದ್ದಿನೂ ರೆಡಿ ಮಾಡಿ ಎಲ್ಲ ಪೇಪರ್ ಆಫೀಸ್ಗಳಿಗೂ ಹೋಗಿ ಕೊಡಬೇಕಾಗಿದ್ದು ನಮ್ಮ ಡ್ಯೂಟಿ.
ಹ್ಞೂ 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 ನಿಮ್ಮ ಡ್ಯೂಟಿ.
ಅದು ಅವಾಗ ಆನೆಸ್ಟಾಗಿ ನಾವು ಮಾಡ್ತಾಯಿದ್ವಿ, ಸುಧೀಂದ್ರನೂ ಮಾಡ್ತಾಯಿದ್ದ, ಎಲ್ಲ ಪ್ರತಿಯೊಬ್ಬರು ಮಾಡ್ತಾಯಿದ್ರು ಆವಾಗಿನ ಇದರಲ್ಲಿ.
ಹ್ಞೂ ಹ್ಞೂ ಹ್ಞೂ
ಅದು ತುಂಬ ಚೆನ್ನಾಗೇ ಇತ್ತು ಆವಾಗ ಆ ಒಂದು ಇದು.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಪ್ರತಿ ನಮ್ಮ ಪಿ ಆರ್ ಒಗಳು ಪ್ರೊಫೆಷನ್ನೇ ಅವಾಗ ಏನು ಅಂದರೆ ಸೋಮವಾರದ ದಿವಸ ವಿತೌಟ್ ಫೇಲ್ ಸೋಮವಾರ ತಲೆ ಮೇಲೆ ತಲೆ ಬಿದ್ರೂ ನ್ಯೂಸ್ ಫೋಟೋ ಕೊಟ್ಬಿಡೋದು ಪ್ರತಿಯೊಂದು ಆಫೀಸ್ಗೂ ಅನ್ನೋ ಒಂದು ಇದಿತ್ತು.
ಹ್ಞೂ ಹ್ಞೂ ಹ್ಞೂ
ಅದು ಅಷ್ಟು ಚೆನ್ನಾಗಿ ನಡ್ಕೊಂಡು ಬರ್ತಾಯಿತ್ತು ಅವಾಗ.
ಹ್ಞೂ ಹ್ಞೂ ಹ್ಞೂ
ಏನಂದರೆ ಪ್ರತಿ ವಾರ ಪ್ರತಿಯೊಬ್ಬ ಜರ್ನಲಿಸ್ಟ್ಗಳನ್ನು ಮೀಟ್ ಮಾಡಿ ಅದು ಬೇಕು ಬೇಡ.
ಹ್ಞೂ ಹ್ಞೂ
ಆವಾಗ ಇಷ್ಟು ಪ್ರೆಸ್ ಮೀಟ್ಗಳು ನಡೀತಾ ಇರಲಿಲ್ಲ, ಅಪರೂಪಕ್ಕೆ ಒಂದೊಂದು ಪ್ರೆಸ್ ಮೀಟ್ ನಡೆಯೋದು ಎಲ್ಲ.
ಹಾಂ ಹಾಂ
ಆವಾಗ ಹೆಂಗೆ ಅಂತಲೇ ನಿಮಗೆ ಯಾವುದೇ ಒಂದು ಪಿಕ್ಚರ್ ಆದ್ರೂ ಅಷ್ಟೇ, ಅವಾಗ ಇವಾಗಾದ್ರೂ ನಿಮಗೆ ಈ ಫಾರಿನು ಗಿರಿನು ಒಂದು ಆ ತಂತ್ರಜ್ಞಾನಗಳು ಇದು ಫಾರಿನ್ ತೋರಿಸ್ತಾರೆ ಪಿಕ್ಚರೇ ಹೋಗಲ್ಲ ಅನ್ನೋ ಮೂಢನಂಬಿಕೆ ಇತ್ತೀಚೆಗಿದೆ.
ಹೌದು.
ಹಿಂದೆ ಒಂದು ಸತಿ ಅರಸು ಪಿಕ್ಚರಲ್ಲೇ doctor Rajkumar, Arasu picture, Puneeth Rajkumar Arasu picture ಮುಹೂರ್ತದಲ್ಲಿ ಕೂಡ ಡಾಕ್ಟರ್ Rajkumar ಅದೇ ಅಂದರು, ಕನಸು ಕಾಣೋದು ಫಾರಿನೇ ಯಾಕೆ ಕಾಣಬೇಕು, ಇಲ್ಲಿ ಇಂಡಿಯಾ ಒಳಗೆ ಕನಸು ಕಂಡ್ರೆ ಆಗಲ್ವಾ ಹಾಗೆ ಅಂತಂದ್ಬಿಟ್ಟು.
ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ವಿದೇಶ ಅನ್ನೋದು ಪೂರಕವಾಗಿದ್ದರೆ ಮಾತ್ರ ಮಾಡಬೇಕು, ಇಲ್ಲ ಅಂದರೆ ಮಾಡಬಾರ್ದು ಅಂತ.
ಹೌದೌದು,
ಅವ್ರ ಕೊನೆ ಪಿಕ್ಚರ್ವರೆಗೂ ಅವರು ಯಾವುದೂ ಔಟ್ ಆಫ್ ಇದು ಹೋಗಲೇ ಇಲ್ಲ, ಕಂಟ್ರಿ ಹೋಗಲೇ ಇಲ್ಲ ಅವರು.
ಹೋಗಲೇ ಇಲ್ಲ.
ಅವ್ರೇನಿದ್ರು ಕಾಶ್ಮೀರಕ್ಕೆ ಎಂಡ್ ಮಾಡೋರು ಅಷ್ಟೇ, ಆ ಥರದ್ದಿದ್ದು ಒಂದು ಇದು.
ಹ್ಞೂ ಹ್ಞೂ
ಆಮೇಲೆ ಎಲ್ಲದಕ್ಕಿಂತ ಹೇಳ್ಬೇಕಂದ್ರೆ ಆವಾಗ ಅಷ್ಟು ಚೆನ್ನಾಗಿತ್ತು ಅಂದರೆ ಪ್ರೊಫೆಷನ್ನು, ಯಾವುದೇ ಬೇಕು ಬೇಡ ಪ್ಲಸ್ಸು ಮೈನಸ್ಸು ಕಾಂಟ್ರವರ್ಸಿಗಳು ಅಷ್ಟೇ ಆಗೋದು.
ಹ್ಞೂ ಹ್ಞೂ
ಕಾಂಟ್ರವರ್ಸಿ ಒಂದೊಂದಕ್ಕಿಂತ ಒಂದು ಎಷ್ಟು ಕಾಂಟ್ರವರ್ಸಿಗಳಾಗೋದು ಅಂತಂದರೆ ನಿಜವಾಗ್ಲೂ ಅಪ್ಪ ಇಷ್ಟೊಂದು ಕಾಂಟ್ರವರ್ಸಿಗಳು ಬೇಕಾ ಅನ್ನೋ ಒಂದು ಇದು.
ಹ್ಞೂ ಹ್ಞೂ
ಇದರಲ್ಲಿ ಕೆಲವೊಂದೆಲ್ಲ ನೆನಪಿಸ್ಬೇಕು ಅಂತಂದರೆ, ಒಂದು ಸತಿ ಈ ravibelegere ಹಾಯ್ ಬೆಂಗಳೂರು ಪತ್ರಿಕೆ ಮಾಡ್ತಾಯಿದ್ರಲ್ಲ, ಅವರು ಯಾರ್ದೋ ಒಬ್ಬನ ಮಾತನ್ನು ಕೇಳಿಕೊಂಡು roopini ನೋ ಮೋರ್ ಅಂತ ಹಾಕ್ಬಿಟ್ರು.
ಹ್ಞೂ ಹ್ಞೂ ಹೌದು. ಹ್ಞೂ ಹ್ಞೂ
roopini ಇಲ್ಲ, ಏಡ್ಸ್ ಬಂದು ಸತ್ತೋದ್ಲು ಅಂತಂದ್ಬಿಟ್ಟು.
ಹ್ಞೂ
ಈ ರವಿ ಬೆಳಗೆರೆಗೂ ಜೈ ಜಗದೀಶ್ಗೂ ಸ್ವಲ್ಪ ಕ್ಲ್ಯಾಶ್ ಇತ್ತು ಮುಂಚಿನಿಂದ.
ಹ್ಞೂ ಹ್ಞೂ
ಯಾಕೆಂದರೆ ಜೈ ಜಗದೀಶ್ ಬಗ್ಗೆ ಎಲ್ಲ ತುಂಬ ಇದಾಗಿ ಬ ಹಗುರವಾಗಿ ಬರೆದಿದ್ರು ಅಂತಂದ್ಬಿಟ್ಟು ಅವರು ಇದು ಮಾಡ್ತಾಯಿದ್ರು. ರವಿ ಬೆಳಗೆರೆ ಕಂಡ್ರೆ ತುಂಬ ಜನಕ್ಕೆ ಇದು ಇರಲಿಲ್ಲ.
ಹ್ಞೂ
ಆ ಒಂದು ಇದರಲ್ಲಿ ಏನಾಯಿತು, ravibelegere ಇದನ್ನು ಸುಳ್ಳು ಮಾಡಬೇಕು ಅನ್ನೋ ಒಂದೇ ಕಾರಣಕ್ಕೆ ಜೈ ಜಗದೀಶು roopini ಅವರನ್ನು ಹುಡುಕೊಂಡು ಹೋದರು.
ಹ್ಞೂ ಹ್ಞೂ ಹೋದರು.
roopini ಅವರನ್ನು ಹುಡ್ಕೊಂಡೋಗಿ ಅವ್ರು ಮೆಡ್ರಾಸಲ್ಲಿಲ್ಲ ಬಾಂಬೆನಲ್ಲಿದ್ದಾರೆ ಅಂತ ಗೊತ್ತಿದ್ರು.
ಹಾಂ ಹಾಂ
ಬಾಂಬೆಗೆ ಹುಡ್ಕೊಂಡೋಗಿ ಬಾಂಬೆನಲ್ಲಿ ನೋಡಿದಾಗ, ಈ ಥರ ನೋಡಮ್ಮ ಈ ಥರ ಇದಾಗಿದೆ, ಇವರು ಈ ಥರ ನಿಮ್ಮ ಬಗ್ಗೆ ಆಪಾದನೆ ಮಾಡಿದ್ದಾರೆ, ನೀವು ಇಮ್ಮಿಡಿಯೇಟ್ ಬೆಂಗಳೂರಿಗೆ ಬಂದು ಕಾಣಿಸ್ಕೊಂಡ್ರೆ ನಿನ್ನ ಬಗ್ಗೆ ಇದು ಇಲ್ಲ ಅಂತಾರೆ, ನಿನ್ನನ್ನು ಏಡ್ಸ್ ಬಂದು ಸತ್ತೋದ್ರು ಅನ್ನೋ ಥರ ಪ್ರ ಪ್ರಮೋಟ್ ಮಾಡಿಬಿಡ್ತಾರೆ ಇವರುಗಳು ಹಾಗೆ ಅಂತಂದ್ಬಿಟ್ಟು ಇದು ಮಾಡಿದ್ರು.
ಹ್ಞೂ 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 ಹ್ಞೂ
ಸರಿ ಅವ್ರು ಸರಿ ನೆಕ್ಸ್ಟ್ ಫ್ಲೈಟ್ಗೆ ಹೋಗೋಣ ಅಂತಂದ್ಬಿಟ್ಟು ಬಂದರು.
ಹ್ಞೂ ಹ್ಞೂ ಹ್ಞೂ
ಅವತ್ತು ಸೋಮವಾರ, ಯಾವುದೇ ಯಾವುದೋ ಒಂದು ಬೇರೆ ಇವ್ರುಗಳದ್ದು ಪ್ರೆಸ್ ಮೀಟು. ಅದಾದಮೇಲೆ ನಾನು ಜೈ ಜಗದೀಶ್ ಬಂದು ಕಾವೇರಿ ಕಾಂಟಿನೆಂಟಲ್ಲಿ ಪ್ರೆಸ್ ಮೀಟ್ ಅರೇಂಜ್ ಮಾಡಿದ್ದೀನಿ, ಎಲ್ರಿಗೂ ಹೇಳ್ಬಿಡು ಬರೋದಕ್ಕೆ, roopini ಬರ್ತಿದ್ದಾಳೆ ಹೇಳು ಹಾಗೆ.
ಹ್ಞೂ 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 ಹ್ಞೂ
ಸರಿ, ನಾನೇ ಅವ್ರಿಗೂ ಪಿ ಆರ್ ಒ ಆಗಿದ್ದೆ. ಸರಿ ಪಿ ಆರ್ ಒ ಆಗಿ ಅಲ್ಲಿ ಇದು ಮಾಡಿದೆ. ಸರಿ ಅಂತಂದ್ಬಿಟ್ಟು ಕರೆದ್ರು. roopini ಪಾಪ ಅಲ್ಲಿ ಬಂದು ಅಟೆಂಡ್ ಮಾಡಿದೆ. ಅಯ್ಯೋ ಈ ಥರ ನನಗೆ ಅವರು ಬೇರೆ ಯಾವುದೋ ಇಂಗ್ಲೀಷ್ ಪೇಪರ್ ಹೆಸರು ಹೇಳ್ಕೊಂಡು ಅವರು ಬಂದಿದ್ದು, ಆ ಇದರಿಂದ ನನಗೆ ಈ ಹಾಯ್ ಬೆಂಗಳೂರು ಅಂತ ಆಗಲಿ ಈ ಥರದ ಹೆಸರುಗಳು ಕೂಡ ನಾನು ಕೇಳಿಲ್ಲ.
ಹ್ಞೂ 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 ಹ್ಞೂ
ಆಮೇಲೆ ಏಡ್ಸ್ ಅನ್ನೋದ್ರ ಬಗ್ಗೆ ನಾನು ಯೋಚನೆ ಕೂಡ ಮಾಡಿಲ್ಲ ಇವತ್ತವರೆಗೂ.
ಹ್ಞೂ
ಇದೆಲ್ಲ ಯಾತಕ್ಕೆ ನನ್ನ ಬಗ್ಗೆ ಈ ಥರ ಮಾಡೋರು, ನಾನು ನನ್ನ ಪಾಡಿಗೆ ನಾನು ಅಲ್ಲಿ ಡ್ಯಾನ್ಸ್ ಕ್ಲಾಸ್ ನಡೆಸ್ಕೊಂಡು ಚೆನ್ನಾಗಿದ್ದೀನಿ, ನನಗೆ ಯಾವುದೇ ರೀತಿ ಇದು ಇಲ್ಲ ಹಾಗೆ ಅಂತಂದ್ಬಿಟ್ಟು ಅವ್ರು ಸ್ಟೇಟ್ಮೆಂಟ್ ಕೊಟ್ಟಾದಮೇಲೆ ಈ ಪ್ರೆಸ್ ಮೀಟ್ ಕರೆದವ್ರು ಯಾರು ಅಂತ ಅಲ್ಲೆಲ್ಲ ಎನ್ಕ್ವೈರಿ ಶುರುವಾಗಿ, ಆಮೇಲೆ ನನ್ನನ್ನು ಒಂದು ನಾಲ್ಕೈದು ಜನ ಪತ್ರಕರ್ತರ ಹೆಸರು ಬೇಡ ತಗಲಾಕೊಂಡ್ರು.
ಹೌದು ಹೌದು. ಹ್ಞೂ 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 ಹ್ಞೂ
ನೀವು ಏನೇ ಆದ್ರೂ ನಮ್ಗೆ ಇನ್ಫಾರ್ಮ್ ಮಾಡಬೇಕಾಗಿತ್ತು, ನೀವು ಇನ್ಫಾರ್ಮ್ ಮಾಡಿದ್ರೆ ದೊಡ್ಡ ತಪ್ಪು ಮಾಡಿದ್ರೆ ಹಂಗೆ ಹಿಂಗೆ ಅಂತಂದ್ಬಿಟ್ಟು.
ಹ್ಞೂ ಹ್ಞೂ
ಅವ್ರು ravibelegere ಅವ್ರು ಕೂಡ ಅಂದರು, ಗೆಳೆಯ ನೀನು ಮಾಡಿದ ತಪ್ಪು, ನಮಗೊಂದು ಇನ್ಫಾರ್ಮೇಷನ್ ಕೊಡ್ಬೋದಾಗಿತ್ತಲ್ವ ಅಂತಂದರು.
ಹ್ಞೂ ಹ್ಞೂ
ಅವ್ರು ನಿಮ್ಮ ಎಗೇನ್ಸ್ಟು ನಿಮ್ಮ ಪತ್ರಿಕೆ ಬಗ್ಗೆನೇ ಮಾತಾಡುವಾಗ ನಾನು ಹೆಂಗೆ ಇನ್ಫಾರ್ಮೇಷನ್ ಕೊಡಲಿ ಹಾಗೆ ಅಂತ ನಾನು ಕೊಡಲಿಲ್ಲ ಅಂತಂದೆ.
ಹೌದು
ಸರಿ, ಅದು ತಪ್ಪು ಒಪ್ಪು ನಾನು ಯಾವತ್ತೂ ಮೇಲ್ಗಡೆ ಇರೋನು ಬಿಟ್ಬಿಡ್ತೀನಿ, ನನಗೆ ನಾನು ಇದು ಮಾಡೋಕ್ಕೆ ಹೋಗಲ್ಲ ಆ ಥರ.
ಹೌದು. ಹ್ಞೂ
ಅಂದರೆ ಆವಾಗ ಎರಡೂವರೆ ಸಾವಿರ ರೂಪಾಯಿ ಅಂತಂದರೆ ಲೊಕೇಶನ್ ಯಾವ್ದಾದ್ರು out of state bus charge ಆ ಥರದ್ದು ಕೊಡೋರು ಅಷ್ಟೇ, ಅದು ಬಿಟ್ಟರೆ ಬೇರೆ ಇನ್ನೇನು ಕೊಡ್ತಾಯಿಲ್ಲ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ನಮಗೆ ಒಂದು ಪಿಕ್ಚರ್ ಸಾಮಾನ್ಯ ಒಂದು ಇನ್ನೂರು ಫೋಟೋ ತೊಗೊಳ್ತಾ ಇದ್ವಿ.
ಹ್ಞೂ ಹ್ಞೂ
ಇನ್ನೂರು ಫೋಟೋ ತೊಗೊಂಡು ಎಲ್ಲ ಅದು ಪೇಪರ್ ಆಫೀಸುಗಳು ಕೊಟ್ಟು ಅದು ಇನ್ ಹಿಂಗೆ ಹಿಂಗೇನೆ ಅಂತಂದ್ಬಿಟ್ಟು ಆ ವಿಷಯದಲ್ಲಿ ಎಲ್ಲನೂ ಇದು ಮಾಡು.
ಹೌದು. ಹ್ಞೂ
ಒಂದು ಇದರಲ್ಲಿ ಹೇಳಬೇಕು ಅಂತಂದರೆ ಕನ್ನಡ ಪ್ರಭ ಹೋದಾಗೆಲ್ಲ ಒಂದೊಂದು ಒಳ್ಳೆ ಎಕ್ಸ್ಪೀರಿಯೆನ್ಸ್ ಆಗೋದು.
ಹ್ಞೂ
ಕನ್ನಡ ಪ್ರಭದಲ್ಲ ಸೀತಾರಾಮ್ ಅಂತ ಇದ್ರಲ್ಲ ಅವರು, ಅವ್ರಿಗೂ ಹಿಂದೆ ಯಾವಾಗಲೂ ಅಣ್ಣವ್ರಿಗೂ ಒಂದು ಕ್ಲ್ಯಾಶ್ ಆಗಿತ್ತು.
ಹೌದು, ಸೀತಾರಾಮ್.
ಕ್ಲ್ಯಾಶ್ ಅಂತಾರೆ ಅವ್ರಿಗಾಗಿರಲ್ಲ, ಅವರನ್ನು ಮಾತಾಡಿಸ್ಲಿಲ್ಲ ಅಂತ ಇವರು ಕೋಪಿಸ್ಕೊಂಡು ಇದು ಮಾಡಿ.
ಹ್ಞೂ
ಆಮೇಲೆ ಅವ್ರು ಹೋದಾಗೆಲ್ಲ ನೀನು Rajkumar ಕಂಪ್ನಿನಲ್ಲಿ ಇದೆಯಾ, ನಿನಗೆ ನೋಡು ನನಗೆ ನನಗೆ ಅದಕ್ಕೆ ಅವ್ರು ಅವ್ನು ಕಂಡ್ರಾಗಲ್ಲ ಹಂಗೆ.
ಹ್ಞೂ
ನಾನಂದ್ರೆ ನೀನು ಸಾರ್ ಐದು ಕೋಟಿ ಜನ ಇರೋ Karnataka ದಲ್ಲಿ ನಮ್ಮ ನಿಮ್ಮ ಶಾಪ ಎಲ್ಲ ಹೊಡೆಯಲ್ಲ ಅವ್ರಿಗೆ, ಅವ್ರು ಚೆನ್ನಾಗಿರ್ತಾರೆ ಸುಮ್ಮನೆ ಇಟ್ ಇದ್ದು ಬಿಡಿ ಅಂತಂದ್ಬಿಟ್ಟು ನಾನು ಅವ್ರಿಗೆ ಇದು ಮಾಡ್ತಾಯಿದ್ದೆ.
ಕನ್ನಡ ನಾಡಲ್ಲಿ. ಹಾಂ ಹಾಂ ಹಾಂ
ಆ ಥರದ್ದು ಇದು ಹೇಳಿದ್ನಲ್ಲ. ಎಲ್ಲಿ ಆವಾಗ ಪ್ರೆಸ್ ಮೀಟು ಇದೆಲ್ಲ ಎಷ್ಟು ಚೆನ್ನಾಗಿ ನಡೆಯೋದು ಅಂದರೆ ಒಂದು ಪಿ ಪಿಕ್ಚರ್ಗೆ ಇಷ್ಟೇ ಇದು.
ಹ್ಞೂ
ಆಮೇಲೆ ಸ್ವಲ್ಪ ದಿವಸ ಆದಮೇಲೆ ಉದಯ TV ಬಂತು, ಉದಯ TV ಆದಮೇಲೆ ಈ TV ಹುಟ್ಕೊಂತು.
ಹ್ಞೂ ಹ್ಞೂ
ಇದೆರಡೂ ಆವಾಗ ಸ್ವಲ್ಪ ರೆಗ್ಯುಲರ್ ಸಿನಿಮಾ ಕವರೇಜಿಗೆ ಬರೋರು ಮುಹೂರ್ತಕ್ಕೆಲ್ಲ ಅಷ್ಟೇ.
ಹ್ಞೂ ಹ್ಞೂ
ಅದು ಬಿಟ್ಟರೆ ಬೇರೆ ಇದಿಲ್ಲ.
ಹ್ಞೂ
ಆಮೇಲೆ ಒಂದು ದಿವಸ ಹೀಗೇನೆ ಎಲ್ಲ ಪ ಕಂಪ್ನಿಗಳು ಅಷ್ಟೊತ್ತಿಗೆ ನನಗೆ ಫುಲ್ ಬ್ರ್ಯಾಂಡ್ ಮಾಡಿಬಿಟ್ಟಿದ್ರು ಬೇರೆ ಇವರುಗಳೆಲ್ಲ, ಪಿ ಆರ್ಗಳೆಲ್ಲ.
ಹ್ಞೂ
Rajkumar ಸಂಸ್ಥೆ ಬಿಟ್ಟು ಹರೀಶ್ ಬೇರೆ ಯಾವ ಕಂಪ್ನಿಗಳು ಮಾಡೋದಿಲ್ಲ ಹಾಗೆ ಅಂತಂದ್ಬಿಟ್ಟು ಅದು ಬ್ರ್ಯಾಂಡ್ ಆಗಿಬಿಟ್ಟು ಬೇರೆಯವ್ರು ನನ್ನನ್ನು ಕರಿತಾನೇ ಇರಲಿಲ್ಲ.
ಹ್ಞೂ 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 ಕರಿತಾ ಇರಲಿಲ್ಲ. ಹ್ಞೂ
ಹ್ಞೂ ಒಂದು ಸತಿ ಏನಾಯಿತು, ಹೀಗೆ ಕಾನಿಷ್ಕಾ ಹೋಟ್ಲಲ್ಲಿ ಕಾಫಿ ಕುಡ್ಕೊಂಡು ಬರ್ತಾ ಇದ್ದೀನಿ, ರಾಮನು ಸಿಕ್ಕಿದ್ರು.
ಹ್ಞೂ
ನಮಸ್ಕಾರ ಸರ್ ಅಂತಾನೆ. ಹಾಂ ನಮಸ್ಕಾರ ಬನ್ನಿರಿ ಹಾಗೆ ಅಂತ. ನಾನು ಅವಾಗ ಸೂಟ್ ಕೇಸ್ ಇಟ್ಕೊಂಡು ಓಡಾಡ್ತಾಯಿದ್ದೆ.
ಹಾಂ, ಫೋಟೋಸು ಅದು ಇದು ಎಲ್ಲ ಇಟ್ಕೋಬೇಕಲ್ಲ ಅದಕ್ಕೆ.
ಸರಿ ಹಾಂ ಬ್ರೀಫ್ ಕೇಸು ಬ್ರೀಫ್ ಕೇಸ್ ಇಟ್ಕೊಂಡು ಓಡಾಡ್ತಾಯಿದ್ದೆ.
ಹ್ಞೂ
ಸರಿ ರಾಮು ಇದ್ದಿದ್ದು, ಸರ್ ನಿಮ್ಮದು ಇದರಲ್ಲೂ ಒಂದು ಪಿಕ್ಚರ್ ಅವಕಾಶ ಕೊಡಿ ಸರ್ ಹಾಗೆ ಅಂತಂದೆ. ಬನ್ನಿರಿ ಆಫೀಸಿಗೆ ಕೂತ್ಕೊಂಡು ಮಾತಾಡೋಣ ಅಂತಂದರೆ ಆಫೀಸಿಗೆ ಕರ್ಕೊಂಡು ಹೋದ್ರು. ಪಾಪ ಕಬ್ಬನ ತರಿಸ್ಕೊಟ್ಟು, ಏನು ರೀ ಯಾವ ಪಿಕ್ಚರ್ ಮಾಡ್ತಾಯಿದ್ದೀರಾ ಅಂತ, ಇಂತಿಂಥ ಪಿಕ್ಚರ್ ಮಾಡ್ತಾಯಿದ್ದೇನೆ.
ಹ್ಞೂ
ಅಲ್ಲ ರೀ ನಮ್ಮ ಶಿವಾರ್ಜುನ್ ಒಂದು ಪಿಕ್ಚರ್ ಮಾಡೋಕ್ಕೆ ಹೇಳ್ತಾನೆ, ನೀವು ಐದಾರು ಪಿಕ್ಚರ್ ಹೆಂಗೆ ರೀ ಮಾಡ್ತೀರಾ ಅಂತಂದರು.
ಹ್ಞೂ ಹ್ಞೂ
ಸರ್ ಶಿವಾರ್ಜುನ್ ಬಂದು ಪ್ರೊಡಕ್ಷನ್ ಮ್ಯಾನೇಜರು, ನಾನು ಬಂದು ಪಿ ಆರ್ ಓ ಹಾಗೆ ಅಂತ.
ಹ್ಞೂ
ಹೌದೇನು ರೀ, ವೆರಿ ಗುಡ್. ನೆಕ್ಸ್ಟ್ ಶಿವಣ್ಣನ ಪಿಕ್ಚರ್ ಮಾಡ್ತಾಯಿದ್ದೀನಿ ನಾನು, ಸಿಂಹದ ಮರಿ ಅಂತ.
ಹ್ಞೂ ಹಾಂ ಹಾಂ
ಆ ಪಿಕ್ಚರ್ ಡೀಟೇಲ್ಸ್ ಕೊಡ್ತೀನಿ ಬರ್ಕೊಳ್ಳಿ ಅಂತಂದ್ಬಿಟ್ಟು ಡೀಟೇಲ್ಸ್ ಕೊಟ್ಟು ಅಲ್ಲೇ ನ್ಯೂಸ್ ಮಾಡಿಸಿ ಎಲ್ಲ ಇದು ಮಾಡಿದ್ರು.
ಹ್ಞೂ ಹ್ಞೂ ಹ್ಞೂ
ಅಲ್ಲಿ ಆಮೇಲೆ ಒಂದು ನೂರು ಸತಿ ಹೇಳಿದ್ರು ಅವರು, ಎಲ್ಲ ಪತ್ರಕರ್ತರು ಬರಬೇಕು, ಎಲ್ಲ ಚಾನ ಇರೋ ಚಾನಲೆಲ್ಲ ಕರಿಬೇಕು, Udaya T V, E T V ಯಾರನ್ನು ಮಿಸ್ ಮಾಡಬಾರ್ದು ಅಂತ.
ಹ್ಞೂ ಹ್ಞೂ
ಸರಿ, ಮುಹೂರ್ತ ಚೆನ್ನಾಗೇ ಆಯಿತು.
ಹ್ಞೂ
ಆದರೆ ನನ್ನ ದುರಾದೃಷ್ಟಕ್ಕೆ ಅವತ್ತಿನ ದಿವಸ ಉದಯ TV ಅವರು ಪಾಪ ಅಲ್ಲಿ ಕ ಕಂಠೀರವ Studio ಹತ್ರ ಬರ್ತಾ ಇದ್ದಾರೆ, ಜೀಪ್ ಇದು ಕಾರು ಇದಾಗ್ಬಿಟ್ಟು ಪಂಚರ್ ಆಗಿಬಿಟ್ಟು ಅದು ಇದು ಮುಗಿಸ್ಕೊ ಈ ಥರ ಆಗೋಯ್ತು ಅಂತ.
ಆಕ್ಸಿಡೆಂಟ್, ಪಂಕ್ಚರು.
ಈಗ ಅದೇ ಈ ಅಮೃತಧಾರಲ್ಲಿ ರಾಜೇಶ್ ಮಾಡ್ತಿಲ್ವಾ, ಆ ರಾಜೇಶ ಅವಾಗ ಅದಕ್ಕೆ ಇನ್ಚಾರ್ಜು ಉದಯ ಟಿ ವಿನಲ್ಲಿ. ಸರಿ, ಅವರು ಇದು ಮಾಡಿ ಬರ್ತೀವಿ ಹರೀಶ್ ಹಾಗೆ ಅಂತ. ಆಮೇಲೆ ಈ ಥರ ಏನ್ರಿ ಎಲ್ಲ ಆಯಿತು, ಉದಯ ಟಿ ವಿನೇ ಬರಲಿಲ್ವಲ್ರಿ ಅಂತಂದ್ಬಿಟ್ಟು ಇವರು ಆ ಥರ ಆಗಿ ಆಮೇಲೆ ಕೊನೆಗೂ ನಾನು ನನ್ನ ವರ್ಕ್ ನೋಡೋದಲ್ಲ, ಸರಿ ಇಲ್ಲ is the right person ಅಂತ. ಯಾಕಂದರೆ ಪ್ರತಿ ವಾರ ಅವ್ರಿಗೆ ಪ್ರ ಪ್ರಚಾರದ ಇದರಲ್ಲಿ ಸಿಕ್ಕಾಪಟ್ಟೆ ಹುಚ್ಚು ರಾಮುಗೆ. ಅಂತ ಒಂದು ಇದರಲ್ಲಿ ಅವರು ಇದನ್ನೆಲ್ಲ ಕೆಲಸ ಮಾಡಿ ಪ್ರೂವ್ ಮಾಡಿದ್ದಾರೆ ಹಾಗೆ ಅಂತಂದ್ಬಿಟ್ಟು ಆಮೇಲೆ ಪಾಪ ಚೆನ್ನ ಅಷ್ಟೇ ಕೋಆಪ್ರೇಟ್ ಮಾಡೋರು. ಅದಾದಮೇಲೆ ಕನ್ನಡ ಚಿತ್ರರಂಗದ first D T S picture A K forty seven, A K forty ಸೆವೆನ್ಗೂ ನನಗೆ ಕೊಟ್ಟರು.
A K forty
ನಾ ಅದನ್ನು ಮಾಡಿದೆ. ತುಂಬ ಒಳ್ಳೆ ಇದಾಯಿತು ರೀ, ಚೆನ್ನಾಗಾಯಿತು ಹಾಗೆ ಅಂತಂದ್ಬಿಟ್ಟೆಲ್ಲ ಅಂದರು. ನನ್ನ ಒಂದೇನು ಅಂತಂದರೆ ನನಗೆ ಕನ್ನಡ ಚಿತ್ರರಂಗದಲ್ಲಿ ಅಂತ ಅನ್ನೋದಕ್ಕಿಂತ ಈ ಭಾರತೀಯ ಚಿತ್ರರಂಗದಲ್ಲಿ ಅಂತ ನಾನು ಹೇಳೋಕ್ಕೆ ಇಷ್ಟಪಡೋದಿಲ್ಲ, ದಕ್ಷಿಣ ಭಾರತದ ಚಿತ್ರರಂಗದಲ್ಲಿ three generation first P R O ನಾನೇ ಅಂತಂದ್ಬಿಟ್ಟು ನಮ್ಮ ಬೇರೆ ಲ್ಯಾಂಗ್ವೇಜ್ ಅಂದರೆ ಬೇರೆ ಸ್ಟೇಟ್ ಪಿ ಆರ್ ಒಗಳೆಲ್ಲ ಹೇಳಿದ್ದಾರೆ. ಆಮೇಲೆ ಇನ್ನೂ ಹೇಳಬೇಕು ಅಂದರೆ first D T S picture, first heavy budget movie ಈ ಥರದ್ದೆಲ್ಲ. ಆಮೇಲೆ ನಾ ನಾನು ಮಾಡಿರೋ ನಾನ್ನೂರ ಐವತ್ತೇಳು ಪಿಕ್ಚರಲ್ಲಿ ಡಾಕ್ಟರ್ Rajkumar, Puneet Rajkumar, ಡಾಕ್ಟರ್ Rajkumar ದು ಜೀವನ ಚೈತ್ರ, Puneet Rajkumar ಅಪ್ಪು, ಶಿವರಾಜ್ ಕುಮಾರ್ದು ಜನ್ಮದ ಜೋಡಿ, ನಂಜುಂಡಿ ಕಲ್ಯಾಣ, ರಾಘವೇಂದ್ರ Rajkumar, ಈ ನಾಲ್ಕು ಪಿಕ್ಚರು ಒಂದೊಂದು ವರ್ಷ ಸತತ ಒಂದೊಂದು ವರ್ಷ ಓಡಿದ ಪಿಕ್ಚರ್ಗಳು. ಆವಾಗ ಎಲ್ಲ ಪಿಕ್ಚರ್ ಅಂತಲೇ ನಿಮಗೆ ಒಂದು ಕೋಟಿ ಕ್ರಾಸ್ ಆಗೋದೇ ದೊಡ್ಡ ಇಶ್ಯೂ ಆಗಿತ್ತು. ಮೂವತ್ತೈದರಿಂದ ನಲ್ವತ್ತು ಲಕ್ಷ ಅಣ್ಣವ್ರ ಪಿಕ್ಚರೇ ಎಪ್ಪತ್ತು ಲಕ್ಷ ಆಗ್ತಿತ್ತು ಅಂತಂದ್ಬಿಟ್ಟು ಹೇಳೋರು. ಅದು ನಮಗೆ ಗೊತ್ತಿಲ್ಲ, ಅವರು ಹೇಳಿದ್ದನ್ನು ನಾನು ಹೇಳಿದೆ. ಆಮೇಲೆ ಆಮೇಲೆ ಅದು ಕೋಟಿ ಏನೋ ಇದು ನೋಡಿದ್ದು, ಆಮೇಲೆ ಮಾರ್ಕೆಟು ಅದೇ ಥರ ಇದಾಯಿತು, ಎಲ್ಲದಕ್ಕಿಂತ ಹೇಳಬೇಕು ಅಂತಂದರೆ ಆವಾಗ ಈ ಓಮ್ ಪಿಕ್ಚರು, ಓಮ್ ಪಿಕ್ಚರ್ ಬಗ್ಗೆ ಶಿವಣ್ಣಂಗೆ ಚಾಮುಂಡೇಶ್ವರಿ ಸ್ಟುಡಿಯೋದಲ್ಲಿ ಥ್ರೆಡ್ ಹೇಳಿದ್ರು.
ಬೆಳೀತಾ
ಯಾರು? ಉಪೇಂದ್ರ. ಉಪೇಂದ್ರ ಥ್ರೆಡ್ ಹೇಳಿದ ತಕ್ಷಣ ಅದು ಅದು ಆ್ಯಕ್ಚುಲಿ ಕುಮಾರ್ ಗೋವಿಂದೋಗೆ ಅಂತ ಮಾಡಿದ್ದದು. ಅವರು ಅಲ್ಲಿ ಥ್ರೆಡ್ ಹೇಳಿದ್ರು. ಅವರು ಏನು ಮಾಡಿದ್ರು, ತಕ್ಷಣ ಕರ್ಕೊಂಡೋಗಿ ವರದಪ್ಪ ಅವ್ರ ಹತ್ರನೂ ಇವ್ರ ಹತ್ರನೂ ಅಣ್ಣವ್ರ ಹತ್ರ ಬಿಟ್ಟರು. ಇವರೆಲ್ಲ ಆಯಿತು. ಆಮೇಲೆ ಆ ಪಿಕ್ಚರ್ ಮುಹೂರ್ತಕ್ಕೆ ಎಲ್ಲ ಆಯಿತು. ಆಮೇಲೆ ಅಣ್ಣವರು ಸ್ವಲ್ಪ ಇದು ಯಾರೋ ಅಂಡರ್ ವರ್ಲ್ಡ್ ಡಾನ್ಗಳೆಲ್ಲ ಬರ್ತಾರೆ ಅಂತಂದರು, ಭಯ ಆಗತ್ತಪ್ಪ, ಆಮೇಲೆ ಇದು ನೋಡ್ಕೊಂಡು ಮಾಡಿ ಅಂತಂದ್ಬಿಟ್ಟು. ಅದಕ್ಕೆ ಕರೆಕ್ಟಾಗಿ ಅವರು ಜೇಡ್ರಳ್ಳಿ ಕೃಷ್ಣ ಅಂತೆ ಇವರು ಕಾಲಾಪತ ಯಾರ್ಯಾರೋ ಬಂದರು. ಹಂಗೂ ಒಂದ್ಸತಿ ಈ ಸಂಜೆ ಪತ್ರಿಕೆನಲ್ಲೇ ಶೂಟಿಂಗು, ಒಂದು ಕಡೆ ಜೇಡ್ರಳ್ಳಿ ಕೃಷ್ಣನ್ ಗ್ಯಾಂಗು, ಇನ್ನೊಂದು ಕಡೆ ಕೊರಂಗು ಗ್ಯಾಂಗು, ಎಲ್ಲ ಚೇರುಗಳು ಹಾಕ್ಕೊಂಡು ನಾ ಅಲ್ಲಿ ಕೂತಿದ್ದವನು ಎದ್ದು ಆ ಕಡೆ ಹೋಗಿದ್ದೆ, ಅಷ್ಟೊಳಗೆ ಕೂತ್ಕೊಂಡು ಏನು ಜಾಗ ಬೇಕಾ ನಿನಗೆ ಅಂತ. ಇಲ್ಲಪ್ಪ ನಿಮ್ಮ ಪಾಡ ನೀವು ಯಾಕೆ ಅಂತಾರೆ, ಯಾವ ಹುತ್ತದಲ್ಲಿ ಯಾವ ಹಾವಿದೆಯೋ ಯಾರಿಗೆ ಗೊತ್ತು ಆ ಥರ. ಆಮೇಲೆ ಹಂಗೂ ಉಪೇಂದ್ರ ಅಲ್ಲಿ ಸೈ ಅನ್ನಿಸ್ಕೊಂಡ್ರು, ಪಿಕ್ಚರ್ ಕೂಡ ಅಷ್ಟೇ ಚೆನ್ನಾಗಿ ಮಾಡಿಕೊಟ್ರು. ಆ ಪಿಕ್ಚರ್ ಹೇಳಬೇಕು ಅಂದರೆ ಎಷ್ಟೋ ಪ್ರಿಂಟ್ಗಳು, ನೂರು ಚಿಲ್ಲರೆ ಪ್ರಿಂಟ್ ಆಯಿತು, ನೂರು ನೂರೈವತ್ತು ಪ್ರ ಪ್ರಿಂಟ್ ಆಗಿದೆ ಐವತ್ನೂರ್ಗು. ಹೈಯೆಸ್ಟ್ ಪ್ರಿಂಟು, ಹೈಯೆಸ್ಟ್ ಇದು. ಯಾವಾಗ ಕಪಾಲಿ ಟಾಕೀಸಲ್ಲಿ ಹಾಕೋರು ಮಿನಿಮಮ್ ಒಂದು ಐದು ಲಕ್ಷ ರೂಪಾಯಿ ಶೇರ್ ಬರೋದು ಅಂತ ಒಂದು ಚಿತ್ರ ಅದು.
ಹೌದು ಹ್ಞೂ Evergreen
Evergreen ever Kohinoor diamond ಅಂತ ಹೇಳ್ಬೋದು.
ಹೌದು
ಹ್ಞೂ, ಅದು ಆಮೇಲೆ ಅಪ್ಪು ಕೊನೆ ಇನ್ನೇನು ಇದಕ್ಕೆ ಇದು ಇದು ಮಾಡೋದು ಅಂತಂದ್ಬಿಟ್ಟು ಆಮೇಲೆ ಸ್ಯಾಟಲೈಟ್ ರೈಟ್ಸ್ ಕೊಟ್ಟಿದ್ದವರು.
ಹ್ಞೂ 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 ಹೌದು, ತೀರಾ ಇತ್ತೀಚೆಗೆ ಕೊಟ್ಟರು.
ಅಲ್ಲಿವರೆಗೂ ಸ್ಯಾಟಲೈಟ್ ರೈಟ್ಸೇ ಕೊಟ್ಟಿರಲಿಲ್ಲ. ಹ್ಞೂ, ಇವಾಗಿದ್ದು ಇದಾಗಿದ್ದರೆ ಓ ಟಿ ಟಿ ಥರ ಆಗಿಬಿಟ್ಟಿದ್ದರೆ ಪೂರ್ತಿ ಇದಾಗ್ಬಿಡೋದು.
ಹ್ಞೂ ಹಾಂ
ಆವಾಗೆಲ್ಲ ಹೆಂಗೆ ಅಂತಂದರೆ ನಿಜ ಹೇಳಬೇಕು ಅಂದರೆ ಆವಾಗ ಯಾವುದೇ ಒಂದು ಏರಿಯಾ ಅಂದರೆ ನಿಮಗೆ ಟೋಟಲ್ ಬಿಸ್ನೆಸ್ ಅಂತಂದ್ರೂ ಒಂದು ಕೋಟಿ ಕ್ರಾಸ್ ಆಗ್ತಾ ಇರಲ್ಲ.
ಹ್ಞೂ ಆಗ್ತಾ ಇರಲಿಲ್ಲ.
ಹೇಳಬೇಕು ಅಂತಂದರೆ ಆವಾಗ ನಾನು ಕ ಕಣ್ಣಾರೆ ನೋಡಿರೋದು ಪಾರ್ವತಮ್ಮ Rajkumar ಅವರೇನೆ ಹೈದರಾಬಾದ್ Karnataka ಅಂದರೆ ಮೂರುವರೆ ಲಕ್ಷಕ್ಕೆ ಕೊಡೋರು, ಆ ಥರ ಇತ್ತು ಅವಾಗ.
ಹ್ಞೂ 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 ಹ್ಞೂ
ಇವಾಗಿನ ಥರ ಕೋಟಿಗಳು ಇದೆ ಇಲ್ಲ ಅಷ್ಟು ಇದಾಗಿ ಪಿಕ್ಚರ್ಗಳು ಮಾತ್ರ ತುಂಬ ಅಂದರೆ ಆವಾಗ ಎಪ್ಪತ್ತು ಪಿಕ್ಚರ್ ರಿಲೀಸ್ ಆದರೆ ಎಪ್ಪತ್ತು ಪಿಕ್ಚರಲ್ಲಿ ಮಿನಿಮಮ್ ಐವತ್ತರಿಂದ ಐವತ್ತೈದು ಪಿಕ್ಚರ್ ಸಕ್ಸಸ್ ಕಾಣೋದು.
ಹ್ಞೂ ಆಗ್ತಾಯಿತ್ತು. ಹೌದು.
ಆವಾಗ ಯಾರ್ದು ನಿಮಗೆ ಡಾಕ್ಟರ್ Rajkumar, Ambarish, Vishnuvardhan, ಒಂದು ಕಡೆ ಕಾಶಿನಾಥು, ಸುರೇಶ್ ಹುಬ್ಳಿಕರ್, ಯಾರದೇ ಹೊಸ ಪಿಕ್ಚರ್ ಬಂದರೂ ಅವಾಗ ನಮ್ಮ ಕ ಕನ್ನಡದ Karnataka ದ ಜನ ಕೈ ಬಿಡ್ತಾ ಇಲ್ಲ, ನೋಡ್ತಾ ಇದ್ರು.
ಹ್ಞೂ ನೋಡ್ತಾ ಇದ್ರು.
ಯಾಕೆಂದರೆ ಆಗ ಡೈರೆಕ್ಟ್ರುಗಳು ಅದೇ ಥರ ಇದ್ದರು, ಪಿಕ್ಚರ್ಗಳು ಹ್ಯಾಗೆ ಕೂಡಿಸ್ಬೇಕು ಅನ್ನೋ ಇದನ್ನು ಇದು ಮಾಡಿ.
ಹೌದೌದು. ಹ್ಞೂ
ಆವಾಗೆಲ್ಲ ಏನು ಅಂತಂದರೆ ನಿಮಗೆ ಒಬ್ಬ ನಿರ್ದೇಶಕ ಒಂದು ಪಿಕ್ಚರ್ ಸಕ್ಸಸ್ ಕೊಟ್ಟರೆ ನನಗೆ ನಾಲ್ಕು ಪಿಕ್ಚರ್ ಬರುತ್ತೆ ಅನ್ನೋ ಒಂದು ಇದರಲ್ಲಿ ಆವಾಗ ಮಾಡ್ತಾಯಿದ್ರು.
ಹ್ಞೂ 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 ಹ್ಞೂ
ಇವಾಗಿನ ಥರಲ್ಲ. ಇವಾಗ ಒಬ್ಬ ನಿರ್ದೇಶಕ ಒಂದು ಪಿಕ್ಚರ್ಗೆ ಇದಾಗ್ಬಿಡ್ತಾನೆ, ಅವನ ಹೆಸರು ಕೇಳೋದೇ ಕಷ್ಟ ಆಗೋಗ್ಬಿಡುತ್ತೆ.
ಹರೀಶ್ ಅವರೇ, ಒಂದು ಸಿನಿಮಾಗೆ ನೀವು ಪಿ ಆರ್ ಒ ಆಗಿ ಕೆಲಸ ಮಾಡುವಾಗ ಎಷ್ಟು ಸಲ ವಿಸಿಟ್ ಕೊಡ್ತಾ ಇದ್ರಿ ಸೆಟ್ಗೆ?
ಹ್ಞೂ ಹೌದು. ಸೆಟ್ಗೆ ಅಂತಂದರೆ ಅಪರೂಪದ ಸೆಟ್ಟು ಅಂತಂದಾಗ ಒಂದು
ಅಲ್ಲ, ನೀವು ಸಿನಿಮಾ ಶೂಟಿಂಗ್ ನಡೀತಾ ಇದ್ದ ಜಾಗಕ್ಕೆ ಹೋಗಿ ಏನಾದರೂ ವಿವರ ಕಲೆಕ್ಟ್ ಮಾಡ್ಕೋತಾ ಇದ್ರು ಅಥವಾ ಪ್ರೊಡಕ್ಷನ್ ಆಫೀಸ್ಗೆ?
ಹ್ಞೂ ಹ್ಞೂ ಹೌದು, ಶೂಟಿಂಗ್ ಶೂಟಿಂಗ್ ಜಾಗಕ್ಕೆ ಶೂಡ ಇದು ಶೂಟಿಂಗ್ ಜಾಗಕ್ಕೆ ಹೋಗಿ ಕಲೆಕ್ಟ್ ಮಾಡ್ಕೊಳ್ತಾ ಇದ್ದೆ.
ಹ್ಞೂ
ಆಮೇಲೆ ಸಾಮಾನ್ಯವಾಗಿ ಸಾಂಗ್ ರಿಕಾರ್ಡಿಂಗು, ಮುಹೂರ್ತ ಸಾಂಗ್ ರಿಕಾರ್ಡಿಂಗು, ಆಮೇಲೆ ಡಬ್ಬಿಂಗು, ಇದು ನಾವು ಮಾಡ್ತಾಯಿದ್ವಿ.
ಹ್ಞೂ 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 ಹ್ಞೂ
ಅಣ್ಣವರ ಇದರಲ್ಲಿ ಬರೀ ಮುಹೂರ್ತಕ್ಕೆ ಹೋಗ್ಬಿಟ್ರೆ ತಿರ್ಗಾ ನಮ್ಗೆ ಅಪರೂಪಕ್ಕೆ ಏನಾದ್ರು ಹೋದ್ರೆ ಆ ಕಡೆ ಹೋದಾಗ ಅನ್ನೋ ಥರ. ಯಾಕೆಂದರೆ ಅವರು ಲೊಕೇಶನ್ಗೆ ಏನು ಬೇಡಪ್ಪ ಯಾಕೆ ಪಾಪ ಅಂತಂದ್ಬಿಟ್ಟು ಆ ಥರ ಇದು ಮಾಡೋರು.
ಹ್ಞೂ ಹ್ಞೂ
ಏನು ಬೇಕೋ ಕೇಳು, ನಾವೇ ನ್ಯೂಸ್ ಕೊಡ್ತೀವಿ ಅನ್ನೋರು ಕೊಡೋರು, ನ್ಯೂಸ್ ಕೊಡೋರು, ಫೋಟೋ ಕೊ ತೊಗೊಳ್ತಾ ಇದ್ದೆ, ಮಾಡಿಕೊಡ್ತಾಯಿದ್ದೆ.
ಹ್ಞೂ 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 ಹ್ಞೂ
ಅಷ್ಟು ಇದು.
ಆವಾಗೆಲ್ಲ ನಿಮ್ಮ ಕಾಲದಲ್ಲಿ ಈ ಸೈಕ್ಲೋ ಸ್ಟೈಲ್ ಬರ್ತಾ ಇತ್ತಲ್ಲ, ಸೈಕ್ಲೋ ಸ್ಟೈಲಲ್ಲಿ ಟೈಪ್ ಮಾಡಿ ಪ್ರಿಂಟ್ ಮಾ ಹಾಕ್ಸ್ಬಿಡೋರು, ಅದನ್ನು ಎಲ್ಲ ಪತ್ರಿಕೆಗೂ ಕೊಟ್ಬಿಡೋರು.
ಹೌದು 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 ಹೌದು
ಅದರ ಡ್ರಾಫ್ಟು ಒಂದೊಂದು ಸಾರಿ ನೀಟಾಗಿ ಇರ್ತಾಯಿತ್ತು. ಇನ್ನು ಕೆಲವು ಪ್ರೊಡಕ್ಷನ್ ಕಂಪ್ನಿಗಳಲ್ಲಿ ಏನೋ ಒಂದು ರೀತಿ ಸುಮ್ಮನೆ ಏನೋ ಸುದ್ದಿ ಕೊಡಬೇಕು ಅಂತ ಕೊಡೋರು.
ಹೌದು.
ನಾವು ಪತ್ರಿಕಾಲಯದಲ್ಲಿ ಅದನ್ನು ತಗೊಂಡು ಮತ್ತು ಅದನ್ನು ನಾವು ಅಸಿಸ್ ಸಬ್ ಎಡಿಟರ್ಗಳು ಅದನ್ನೆಲ್ಲ ರೀರೈಟ್ ಮಾಡಬೇಕಾಗಿತ್ತು. ಆಮೇಲೆ ಆಮೇಲೆ ಬಿಡಿ ಬೇಕಾದಷ್ಟು ಜೆರಾಕ್ಸ್ಗಳು ಇವೆಲ್ಲ ಬಂತು.
ನಿ ನಿಜ ಹೇಳಬೇಕು ಅಂತಂದರೆ ಒಬ್ಬ ಪಿ ಆರ್ ಒ ಎಷ್ಟು ಇದಕ್ಕೆ ಕಲ್ತಿರ್ತಾನೆ, ಜನರಲ್ ನಾಲೆಜ್ ಅನ್ನೋದು ಅವ್ನಿಗೆ ಎಷ್ಟಿರುತ್ತೆ ಅಷ್ಟು ಅವನು ಅಚೀವ್ಮೆಂಟ್ ಮಾಡೋದಕ್ಕೆ ಅವಕಾಶ ಇರುತ್ತೆ.
ಹ್ಞೂ ಹ್ಞೂ
ಇದಕ್ಕೆ ಒಂದು ಚಿಕ್ಕ ಎಕ್ಸಾಂಪಲು, ಸತ್ಯ ಹರಿಶ್ಚಂದ್ರನ ಕೆ ಸಿ ಎನ್ ಗೌಡರು ಕಲರಲ್ಲಿ ಮಾಡಿದ್ರು.
ಹ್ಞೂ ಹ್ಞೂ ಹ್ಞೂ
ನಿಜ ಹೇಳಬೇಕು ಅಂತಂದರೆ ಡಾಕ್ಟರ್ Rajkumar ಗೆ ಅಭಿಮಾನಿಗಳು ಅಂತ ನೀವು ಗಾಂಧಿನಗರದಲ್ಲಿ ಯಾರಿದ್ರು ಅಂತಂದರೆ ಒಂದು ದೊರೆ ಭಗವಾನು, ಡೈರೆಕ್ಷನಲ್ಲಿ ಅವರೇನೆ Rajkumar ಯಾವ್ಯಾವ ಥರ ನೋಡ್ಬೋದು ಅಂತ, ಇನ್ನೊಂದು ಕೆ ಸಿ ಎನ್ ಗೌಡ್ರೇನೆ.
ಹ್ಞೂ ಹ್ಞೂ
ಇವರಿಬ್ಬರೂ ಅಷ್ಟೇ ಅಣ್ಣವ್ರಿಗೆ ಅಂತಾನೆ ಸಪ್ರೇಟ್ ಇದು ಮಾಡೋರು ಅಷ್ಟು ಇದು.
ಹ್ಞೂ
ಸರಿ, ಇವ್ರು ಕೆ ಸಿ ಎನ್ ಗೌಡ್ರು ಏನು ಮಾಡಿದ್ರು, ಪಿಕ್ಚರ್ ರೆಡಿ ಆಯಿತು ಸತ್ಯ ಹರಿಶ್ಚಂದ್ರ ಕಲರಲ್ಲಿ.
ಹ್ಞೂ
ಇದಕ್ಕೆ ಪಬ್ಲಿಸಿಟಿ ಮಾಡಬೇಕಲ್ಲ, ಯಾರನ್ನು ಇದು ಮಾಡೋದು ಅಂತ. ಆಗ ಅಲ್ಲಿ ಆ ಕೆ ಸಿ ಎನ್ ಮೂವೀಸಲ್ಲಿ ಒಬ್ಬರು ಪ್ರಕಾಶ್ ಅಂತ ಇದ್ದರು, ಕೆಲಸ ಮಾಡ್ತಾಯಿದ್ರು.
ಹ್ಞೂ ಹ್ಞೂ
ಅವ್ರು ಇದ್ದಿದ್ದು, ಇಲ್ಲ ನಾನು ಹರೀಶ್ ಅಂತ ಇದ್ದಾರೆ ಹೆಡ್ ಆಫೀಸ್ನವರೇನೆ, ಅವ್ರನ್ನ ಕರೆಸ್ತೀನಿ ಅಂತ.
ಹ್ಞೂ ಹ್ಞೂ
ನಾನು ಅವತ್ತು ಪ್ರೆಸ್ ರೌಂಡ್ ಹೋಗಿದ್ದೆ ಶನಿವಾರ, ಎಲ್ಲ ಪೇಪರ್ ಆಫೀಸ್ಗೆ ಹೋಗಿದ್ದೆ.
ಹ್ಞೂ ಹ್ಞೂ
ಪ್ರಜಾವಾಣಿನಲ್ಲಿದ್ದಾಗ ಫೋನ್ ಬಂತು, ರೀ ಎಲ್ರಿ ಇದ್ದೀರಪ್ಪ ಯಾರು ಅಂತಂದರು.
ಹ್ಞೂ
ಯಾಕೆ ಕೆ ಸಿ ಎನ್ ಗೌಡ್ರು, ಕೆ ಸಿ ಎನ್ ಗೌಡ ಅಂತ. ಯಾಕೆಂದರೆ ಕೆ ಸಿ ಎನ್ ಗೌಡರು ಅಂದರೆ ಆವಾಗ ಎಲ್ಲರೂ ಸ್ವಲ್ಪ ಹೆದರೋರು. ಆ ಮನುಷ್ಯ ತುಂಬ ಸ್ಟ್ರಿಕ್ಟ್ ಆ್ಯಂಡ್ ಇದು, ಯಾವ ಪಿ ಆರ್ ಒಗಳು ಹತ್ರ ಕೂಡ ಮಾತಾಡ್ಸೋಕೆ ಹೋಗಿರಲ್ಲ ಅಂಥ ಒಬ್ಬ ನಿರ್ಮಾಪಕ.
ಹೌದು ಹೌದು. ಹ್ಞೂ ಹ್ಞೂ
ಸರಿ ಈಗ ಬರಕ್ಕೆ ಹೇಳಿದಾರೆ ಬನ್ನಿ ಅಂತ. ಏ ನಾನೇನಪ್ಪ ಮಾಡಿದೆ ಅಂತ, ಇಲ್ಲ ಬ ಏನೋ ಮಾತಾಡ್ಬೇಕಂತವರು.
ಹ್ಞೂ
ಬ ಸರಿ ಹೋದೆ, ಮಾತಾಡಿ ಈ ಥರ ರೀ ಈ ಥರ ಮಾಡ್ತಾಯಿದ್ದೀನಿ, ಪಿಕ್ಚರ್ ರೆಡಿಯಾಗಿದೆ ತೊಗೊಳ್ಳಿ ಅಂತಂದ್ಬಿಟ್ಟು ಒಂದು ಸಿ ಡಿನಲ್ಲಿ ಹತ್ತು ಫೋಟೋ ಹಾಕ್ಕೊಟ್ರು.
ಹ್ಞೂ ಹ್ಞೂ ಹ್ಞೂ
ಹತ್ತು ಫೋಟೋ ಹಾಕ್ಕೊಟ್ಟು ನೀವು ಡೀಟೇಲ್ಸ್ ಕೊಟ್ಟರು, ಇದನ್ನು ನ್ಯೂಸ್ ಏನು ಮಾಡ್ತೀರಾ ಮಾಡಿ ಅಂತಂದ್ಬಿಟ್ಟು.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ನಾನು ಅದು ನ್ಯೂಸ್ ಮಾಡಿದೆ, ನ್ಯೂಸ್ ಮಾಡಿ ಫೋಟೋಸು ಕಳಿಸ್ದೆ.
ಹ್ಞೂ
ಅದು ನನ್ನ ಅದೃಷ್ಟಕ್ಕೆ ಕನ್ನಡಪ್ರಭ ಪ್ರಜಾವಾಣಿನಲ್ಲಿ ಫ್ರಂಟ್ ಪೇಜಲ್ಲಿ ಪ್ರಜಾವಾಣಿ ಅನ್ನೋ ಟೈಟ್ಲ್ ಕೆಳಗಡೆನೇ ಫೋಟೋ ಬಂದ್ಬಿಡ್ತು.
ಹ್ಞೂ ಹಾಂ ಹಾಂ ಹಾಂ
ಅದ್ರ ಮೇ ಆ ಬೇಸ್ ಮೇಲೆ ಎಷ್ಟೋ ಜನ ಪ್ರೊಡ್ಯೂಸರ್ಸು ನಮಗೂ ಈ ಥರ ಫೋಟೋಸ್ ಬರಬೇಕು, ನಿಮಗೆ ಪಿಕ್ಚರ್ ಕೊಡ್ತೀವಿ ಅಂತ.
ಹ್ಞೂ
ಸಾರಿ ಸಾರ್, ತಪ್ಪು ತಿಳ್ಕೊಬೇಡಿ, ಅದೇನೋ ಬ್ಲ್ಯಾಕ್ ಆ್ಯಂಡ್ ವೈಟನ್ನು ಕಲರ್ಗೆ ಮಾಡಿದ್ದಾರೆ ಅಂತಂದ್ಬಿಟ್ಟು ಹಾಕ್ಕೊಟ್ರು.
ಹ್ಞೂ ಹ್ಞೂ ಹ್ಞೂ
ಎಲ್ಲ ಇದಕ್ಕೂ ಅದು ಆ ಥರ ಎನ್ಕರೇಜ್ ಮಾಡೋಕ್ಕಾಗಲ್ಲ ಹಾಗೆ ಅಂತ, ಅದೊಂದು ಇತಿಹಾಸ ಅದು ಹಾಗೆ ಅಂತ.
ಹಾಂ, ಅದೊಂದು ಇತಿಹಾಸ ನಿರ್ಮಾಣ ಮಾಡಿದ್ದು, ಅದಕ್ಕಾಗಿ ಮಾಡೋದು.
ಆಮೇಲೆ ಆ ಪಿಕ್ಚರ್ದು ನ್ಯೂಸ್ ಮಾಡಬೇಕಾದ್ರೆ ಒಂದು ಎರಡು ಲೈನ್ ಇದ್ರ ಬಗ್ಗೆ ಬರ್ದಿದೆ.
ಹ್ಞೂ
ಯಾರು? ದಾದಾ ಫಾಲ್ಕೆ. ದಾದಾ ಫಾಲ್ಕೆ ಬಂದು ಅವ್ರು ಎಂಟ್ರಾಗಿದ್ದೇನೆ ಈ ಒಂದು ಇದರಲ್ಲಿ ಸತ್ಯ ಹರಿಶ್ಚಂದ್ರ ಪಿಕ್ಚರ್ ಮಾಡಿ ಪ್ರೊಡ್ಯೂಸರಾಗಿ ಇಂಟ್ರೊಡ್ಯೂಸ್ ಆಗಿದ್ದು.
ಹೌದು ಹೌದು. ಹ್ಞೂ ಹ್ಞೂ
ಅದು ಬಹುತೇಕ ಜರ್ನಲಿಸ್ಟ್ಗಳಿಗೆ ಗೊತ್ತೇ ಇರಲಿಲ್ಲ.
ಹ್ಞೂ
ಆಮೇಲೆ ಇದು ಕರೆಕ್ಟ್ ನ್ಯೂಸ್ ಏನ್ರಿ, ಕರೆಕ್ಟ್ ನ್ಯೂಸ್ ಏನ್ರಿ ಅಂತ ನೀವು ದಾದಾ ಫಾಲ್ಕೆ ಇದನ್ನು ನೋಡಿಕೊಂಡು ಬೇಕಾದ್ರೆ ಆಮೇಲೆ ಬರ್ಕೊಳ್ಳಿ, ನಾನು ಆ ಥರ ಎಲ್ಲ ಫಾಲ್ಸ್ ನ್ಯೂಸೆಲ್ಲ ನಾನು ಮಾಡೋಕ್ಕೆ ಇಷ್ಟಪಡೋದಿಲ್ಲ ಹಾಗೆ ಅಂತ.
ಹ್ಞೂ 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 ಹ್ಞೂ
ಆಮೇಲೆ ಎಲ್ರಿಗೂ ಇದಾಯಿತು ಕರೆಕ್ಟ್ ಅಂತಂದ್ರೆ. ಆಮೇಲೆ ಕೆ ಸಿ ಎನ್ ಗೌಡರು ತುಂಬ thanks ಹೇಳಿ, ರೀ ಎಲ್ಲೋ ನನ್ನ ಕಳಿಸ್ಬಿಟ್ರಿ ನೀವು, ಹಾಗೆ ನಿಜವಾಗ್ಲೂ ನನಗೇ ಗೊತ್ತಿಲ್ಲ ದಾದಾ ಫಾಲ್ಕೆ ಈ ಪಿಕ್ಚರ್ ಮಾಡಿದ್ದಾರೆ ಅಂತಂದ್ಬಿಟ್ಟು.
ಹ್ಞೂ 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 ಹ್ಞೂ
ಆ ಚಂದ್ರಮತಿ ಕ್ಯಾರೆಕ್ಟ್ರಿಗೂ ಅಷ್ಟೇ, ಒಬ್ಬ ಗಂಡಸು ಮಾಡಿದ್ದ ಆ ಪಿಕ್ಚರು.
ಹ್ಞೂ ಹಾಂ ಹಾಂ
ಚಂದ್ರಮತಿ ಯಾವಾಗೆಲ್ಲ ಹೀರೋಯಿನ್ ಅಂತಂದರೆ ಹೆಂಗಸರು ಮಾಡ್ತಾ ಇರಲಿಲ್ಲ, ತುಂಬ ಹಿಂದೆ ಟೋಡಿಯವರು.
ಹೆಂಗಸರು ಮಾಡ್ತಾ ಇರಲಿಲ್ಲ.
ಸಿನಿಮಾ ರಂಗ ಅಂತಂದರೆ ಅವ್ರಿಗೊಂಥರ ಕೀಳರ್ಮೆ ಇತ್ತು.
ಹ್ಞೂ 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 ಹ್ಞೂ
ಆ ಇದ್ರಲ್ಲಿ ಅವರು ಒಬ್ಬ ಗಂಡಸ ಹತ್ರನೇ ಚಂದ್ರಮತಿ ಪಾ ಕ್ಯಾರೆಕ್ಟರ್ ಕೂಡ ಮಾಡಿಸಿ ಅಷ್ಟು ಚೆನ್ನಾಗಿ ಅದು ಪಿಕ್ಚರ್ ಪಬ್ಲಿಸಿಟಿ ಅಂತೂ ತುಂಬ ಚೆನ್ನಾಗಿ ಬಂತು.
ಹ್ಞೂ ಹ್ಞೂ.
ದುರಾದೃಷ್ಟ ಏನಂದರೆ ಅವರು ನಿರೀಕ್ಷೆ ಮಾಡಿದ ಮಟ್ಟಕ್ಕೆ ಪಿಕ್ಚರ್ ಹೋಗಲಿಲ್ಲ. ಯಾಕೆಂದರೆ ಬ್ಲ್ಯಾಕ್ ಆ್ಯಂಡ್ ವೈಟ್ ಪಿಕ್ಚರಲ್ಲಿ ಸೂಪರ್ ಸಕ್ಸಸ್ ಆಗಿದ್ದರಿಂದ ಈ ಕ ಕಲರ್ಗೆ ಅಷ್ಟು ಜನ ಇದು ಮಾಡಲಿಲ್ಲ.